ಪ್ರಯೋಜನ ಇಲ್ಲ. ಗ್ಯಾರಂಟಿ ಯೋಜನೆಗಳು ಅದೆಲ್ಲ ಕ್ಷಣಿಕ,
ಏನೂ ಇರಲ್ಲ, ಎಲ್ಲ ಕೊಳ್ಳೆ ಹೊಡೆದು ಹಾಳಾಗಿ ಹೋಗುತ್ತೆ ದೇಶ. ಮುಂಚೆ ಏನಿತ್ತು ಹಂಗೆ ಆಗುತ್ತೆ.
5 ಗ್ಯಾರಂಟಿ ಯೋಜನೆಗಳನ್ನು ತಂದರು, ಅನುಷ್ಠಾನ ಮಾಡಿದರು, ಅದರದ್ದು ಕತೆ ಮುಗೀತು.
ಕುರ್ಚಿಗೋಸ್ಕರ ಅದೆಲ್ಲ ಮಾಡಿದ್ದಾರೆ ವಿನಃ ಇದರಲ್ಲಿ ನಾವು ಟ್ಯಾಕ್ಸ್ ಪೇಯರ್ಸೇ ನಾವೇ ಕೊಡಬೇಕು. ಅದರಲ್ಲಿ ಎಲ್ಲಿಂದ ತರ್ತಾರೆ?
ಗ್ಯಾರಂಟಿ ಯೋಜನೆ ಅಟ್ what cost? Financially ಎಷ್ಟು ಬರ್ಡನ್ ಆಗತ್ತೆ ಅದಕ್ಕೆ.
ಈಗ ಅದನ್ನು ಹೇಳಿದ್ರು, ತಂದರು, ಮಾಡಿದ್ರು, ಎಷ್ಟೋ ಜನರಿಗೆ ಸಿಕ್ತು, ಎಷ್ಟೋ ಜನರಿಗೆ ಸಿಗಲಿಲ್ಲ. ಅದ್ರ ಕತೆ ಆಯ್ತು ಇವಾಗ. ಈಗ
ಅವ್ರು ಮಾತಾಡೋದ್ರು ಬೇರೆ ಬರ್ಕೊಟ್ಟಿರ್ತಾರೆ, ಅದನ್ನು ಬೀಳ್ತಾರೆ ವಿನಃ.
ಇವಾಗ ಲಾಸ್ಟ್ ಟೈಮು BJPನೇ ಬರುತ್ತೆ ಅಂತ ತುಂಬ ಜನ ಹೇಳ್ಕೊಂಡಿದ್ರು. ಈಗ ಪ್ರೆಸೆಂಟು ಇವಾಗ ಇದು congress ಬಂತು.
ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಯಾರ ಅಧಿಕಾರಕ್ಕೆ ಬಂದರೆ ಉತ್ತಮ?
BJP Modi ಬಂದರೆ ಭಾಳ ಅನುಕೂಲ. ಇದುವರೆಗೂ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿ ಆಗುತ್ತೆ, ದೇಶ ಪ್ರಗತಿ ಆಗುತ್ತೆ. ಸುಮಾರು 9 ವರ್ಷದಲ್ಲಿ ಸುಮಾರು ಕೆಲಸಗಳು ಮಾಡಿದ್ದಾರೆ. ಇಷ್ಟು ಮಾಡೋದು ಒಂದು 70 ವರ್ಷದಲ್ಲಿ ಆಗಿರಲಿಲ್ಲ, ಅಷ್ಟು ಕೆಲಸ ಈಗ ಆಗಿದೆ. ಇನ್ನು ಮುಂದೇನು ಬಂದರೆ ನಮ್ಮ ಇಂಡಿಯಾ ವರ್ಲ್ಡ್ ಕ್ಲಾಸಲ್ಲೇ 3ನೇ ಸ್ಥಾನಕ್ಕೆ ಬರೋ ಚಾನ್ಸಸ್ ಇದೆ. ಆದ್ದರಿಂದ BJP ಬರೋದೇ ಉತ್ತಮ.
ಸರ್, ನೀವು ಹಿರಿಯರಾಗಿ ನಿಮ್ಮ ಹತ್ರ ಕೇಳೋದಾದ್ರೆ 67 ವರ್ಷ congress ಆಡಳಿತ ಮಾಡಿದೆ, 10 ವರ್ಷದಿಂದ BJP ಆಡಳಿತ ಮಾಡ್ತಿದೆ. ಕಂಪೇರ್ ಮಾಡೋದಾದ್ರೆ ಸರ್?
ಕಂಪೇರ್ ಮಾಡಿದ್ರೆ ಏನೇನೂ ಇಲ್ಲ. 9 ವರ್ಷದಲ್ಲಿ ಏನೇನು ಆಗಿದೆಯೋ ಅದು 70 ವರ್ಷದಲ್ಲಿ ಏನೇನೂ ಆಗಿಲ್ಲ ಅಂತಲೇ ಹೇಳ್ಬೋದು. ಯಾವುದು ಪ್ರಗತಿನೂ ಆಗಿರಲಿಲ್ಲ. ಈಗ BJP ಬಂದ ಮೇಲೆ ಎಷ್ಟೋ ಪ್ರಗತಿಗಳಾಗಿದೆ. ಇಂಡಿಯಾ ಪ್ರಪಂಚಕ್ಕೆ ಗುರುತಿಸ್ತಾ ಇದೆ, ಇಂಡಿಯಾ ಒಂದು ದೇಶ ಇದೆ ಅಂತ ಹೇಳ್ಬಿಟ್ಟು. ಅದರಿಂದ BJP ಬಂದರೆ ಉತ್ತಮ.
ಈಗ ಎಕನಾಮಿಕ್ ಪೊಸಿಷನಲ್ಲಿ ನೋಡೋದಾದ್ರೆ ಈಗ 5ನೇ ಪ್ಲೇಸಲ್ಲಿದೆ.
ಅದು ಮೂರನೇ ಪೊಸಿಷನ್ ಬರುತ್ತೆ. modi ಬಂದರೆ ಮೂರನೇ ಪೊಸಿಷನ್ ಖಂಡಿತ ಬರುತ್ತೆ.
ಅವರು ಮೂರನೇ ಪೊಸಿಷನ್ ತರ್ತೇನೆ ಅಂತ ಹೇಳಿದ್ದಾರೆ ನರೇಂದ್ರ modi ಅವರು.
ತರ್ತಾರೆ, ತರ್ತಾರೆ.
ಈಗ ಅಮಿತ್ ಶಾ ಅವರು ಒಂದು ಮಾತು ಹೇಳಿದ್ದಾರೆ, ಚುನಾವಣೆಗಿಂತ ಮೊದಲೇ CAA ಅನ್ನು ಜಾರಿಗೆ ತರ್ತೇವೆ ಅಂತ ಹೇಳಿ.
ಹಾಂ ಹಾಂ, ಅದು ಅದೆಲ್ಲ ಬರಬೇಕು. ಬಂದರೆ ಇವ್ರು ಮಾಡೋ ರೂಲ್ಸ್ ಎಲ್ಲ ಜನಗಳ ಹಿತಕ್ಕೋಸ್ಕರ. ಬಟ್ ಬೇರೆಯವ್ರು ಎಲ್ಲ ತಿಳ್ಕೊಳ್ಳಲ್ಲ, ಇದು ಮಾಡ್ತಾ ಅಪೋಸ್ ಮಾಡ್ತಾರೆ. ಅದಕ್ಕೆ ಏನು ಮಾಡೋಕ್ಕೋಗಲ್ಲ.
ಈಗ ಲಾಲು ಪ್ರಸಾದ್ ಯಾದವ್ ಅವರೊಂದು ಮಾತು ಹೇಳಿದ್ರು, ನರೇಂದ್ರ modi ಅವರಿಗೆ ಪರಿವಾರ ಇಲ್ಲ, ಮನೆ ಬಿಟ್ಟವರು ಅಂತ ಹೇಳಿ.
ಹಾಂ, ಏನಾಗಲಿ ದೇಶಕ್ಕೆ ಏನು ಮಾಡ್ತಾ ಇದ್ದಾರೆ? ದೇಶಕ್ಕೂ ದೇಶ ಒಳ್ಳೆಯ ಆಗುತ್ತೆ. ಅವರು ನಿಸ್ವಾರ್ಥವಾಗಿ ಕೆಲಸ ಮಾಡೋದ್ರಿಂದಲೇ ಈಗ ಈಗ ಅಭಿವೃದ್ಧಿ ಆಗ್ತಿರೋದು.
ಈಗ ನರೇಂದ್ರ modi ಅವರ ಅಂದ್ರೆ ನಿಸ್ವಾರ್ಥ ಸೇವೆ ಅಂದ್ರೆ ಅವರಿದ್ದರಿಂದಲೇ ಅಭಿವೃದ್ಧಿ ಆಗ್ತಿದೆ ಅಂತೇಳಿ ನೀವು ಹೇಳ್ತೀರಿ.
ಹೌದು ಹೌದು ಹೌದು.
ಈಗ ರಾಜ್ಯದಲ್ಲಿ congress ಗೌರ್ಮೆಂಟ್ ಇದೆ, ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಕೊಟ್ಟಿದ್ದಾರೆ.
ಹಾಂ, ಅದೆಲ್ಲ ಸುಳ್ಳು. ಅದು ಕುರ್ಚಿಗೋಸ್ಕರ ಅದೆಲ್ಲ ಮಾಡಿದ್ದಾರೆ ವಿನಃ ಇದರಲ್ಲಿ ನಾವು ಟ್ಯಾಕ್ಸ್ ಪೇಯರ್ಸೇ ನಾವೇ ಕೊಡಬೇಕು. ಅದರಲ್ಲಿ ಎಲ್ಲಿಂದ ತರ್ತಾರೆ? ಇದು ಟ್ಯಾಕ್ಸ್ ಪೇಯರ್ಸ್ ಕೊಡಬೇಕು. ಮತ್ತು ಅಲ್ಲಿ ಕಟ್ ಮಾಡ್ತಾರೆ, ಆ ಅಭಿವೃದ್ಧಿ ಕಾರ್ಯಗಳೆಲ್ಲ ಕಟ್ ಮಾಡ್ತಾರೆ, ಏನೂ ಹೋಗಲ್ಲ.
ಈಗ ಒಂದು ಮಾತಿದೆ ರಾಜ್ಯದಲ್ಲಿ, ಅಂದ್ರೆ ದೇವಸ್ಥಾನದ ಹುಂಡಿಯ ಹಣವನ್ನು ಮಸೀದಿ ಚರ್ಚ್ ಅಭಿವೃದ್ಧಿಗೆ ಹಾಕ್ತಿದ್ದಾರೆ ಅಂತೇಳಿ.
ಹಾಂ, ಹೌದು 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 ಹೌದು, ಅದು ಅದೆಲ್ಲ ಹೋಗುತ್ತೆ. ಏನು ಅಭಿವೃದ್ಧಿ ಏನು ಆಗಲ್ಲ. ದೇವಸ್ಥಾನ ಅಭಿವೃದ್ಧಿ
ಈಗ ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಯೋಜನೆಗಳನ್ನು congress ಕೊಟ್ರೆ
ಅದು ಪ್ರಯೋಜನ ಇಲ್ಲ. ಗ್ಯಾರಂಟಿ ಯೋಜನೆಗಳು ಅದೆಲ್ಲ ಕ್ಷಣಿಕ, ಟೆಂಪ್ರರಿ.
ಅಂದರೆ ಗ್ಯಾರಂಟಿ ಯೋಜನೆ ಕೊಟ್ಟರು ಮೋದಿಗೆ ಓಟ್ ಹಾಕ್ತಾರೆ, modi ಅವರೇ ಬೇಕು ಅಂತ ಹೇಳಿ.
modi ಓಟ್ ಹಾಕ್ತಾರೆ, ಹಾಂ, ಮೋದಿಗೆ ಓಟ್ ಹಾಕ್ತಾರೆ. ಇದೆಲ್ಲ ಕ್ಷಣಿಕ, ಅವ್ರ ಕುರ್ಚಿಗೋಸ್ಕರ ಮಾಡೋದು. ಬಟ್ ಅಲ್ಲಿ ಮೋದಿಯವ್ರು ಮಾಡೋದು ಸಾರ್ವಜನಿಕವಾಗಿ ಎಲ್ಲ ದೇಶದ ಮ್ಯಾಕ್ಸಿಮಮ್ ಜನಕ್ಕೆ ಹಿತವಾಗೋ ಹಾಗೆ ಅವ್ರು ಮಾಡ್ತಾರೆ.
ಈಗ ನರೇಂದ್ರ modi ಅವರ ಟರ್ಮಲ್ಲಿ ನೋಡೋದಾದ್ರೆ ಎಷ್ಟೋ ವರ್ಷಗಳ ಕನಸು ಅಯೋಧ್ಯೆ, ಅಯೋಧ್ಯೆ ನನಸಾಯಿತು, ಜ್ಞಾನವ್ಯಾಪಿ ಆಯಿತು, ಇನ್ನು ಮಥುರಾ ಇದೆ.
ಹಾಂ, ಅದು ಎಲ್ಲ ಹೀಗೆ ಒಂದೊಂದಾಗಿ ಆಗ್ತಾ ಇರುತ್ತೆ. ಸರಿ, ಅವರ ಅವರ ಟೈಮ್ನಲ್ಲಿ
ಈಗ ನರೇಂದ್ರ modi ಅವರ ಬಗ್ಗೆ ಹೇಳಿದರೆ, ಎಲ್ಲಿಯಾದರೂ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆದರೆ ಹೇಗಿರ್ಬೋದು ದೇಶದ ಒಂದು ಚಿತ್ರಣ?
ಏನೇನೂ ಆಗಲ್ಲ. ಅವ್ರಿಗೆ ರಾಹುಲ್ ಗಾಂಧಿ ಬ್ಯಾಕ್ಗ್ರೌಂಡೇ ಇಲ್ಲ, ರಾಜಕೀಯದ ಬ್ಯಾಕ್ಗ್ರೌಂಡೇ ಇಲ್ಲ. ಅವ್ರು ಮಾತಾಡೋದ್ರು ಬೇರೆ ಬರ್ಕೊಟ್ಟಿರ್ತಾರೆ, ಅದನ್ನು ಬೀಳ್ತಾರೆ ವಿನ ವಿದೇಶಕ್ಕೆ ಹೋಗಿ ಇಂಡಿಯಾ ಅಂತ ತೆಗಳ್ತಾರೆ. ಅಂಥವ್ರು ಪ್ರಧಾನಿ ಆಗ್ಬೋದಾ?
ಅಲ್ಲ, ರಾಹುಲ್ ಗಾಂಧಿ ಅವರ ಒಂದು ಮಾತಿದೆ, ಉಸ್ ಸೈಡ್ ಮೇ ಆಲೂ ಡಾಲು, is side May Sona ನಿಕಾಲು ಅಂತ.
ಹಾಂ ಹಾಂ, ಆಗ್ಬಿಟ್ರೆ ಇನ್ನೇನು. ಇದು ಇದು ಇದುವರೆಗೆ ಯಾಕೆ ಮಾಡಿಲ್ಲ? 20 ವರ್ಷದ ಯಾಕೆ ಮಾಡಲಿಲ್ಲ? 70 ವರ್ಷದಲ್ಲಿ ಎಷ್ಟೋ ಮೇಲಕ್ಕೆ ಬರ್ಬೋದಾಯಿತು, ಯಾಕೆ ಮಾಡಲಿಲ್ಲ?
ಅವರ ಫ್ಯಾಮಿಲಿ ಆಡಳಿತ ಮಾಡ್ತಿತ್ತು.
ಮಾಡಿಲ್ಲ. ಹಾಂ, ಎಲ್ಲ ಪರಿವಾರ ಸ ಇದು ಅಂತಂತಾರಲ್ಲ, ಅದು ಆಗ್ತಾಯಿದೆ ಅಷ್ಟೇ.
ನಿಮ್ಮ ಪ್ರಕಾರ ರಾಹುಲ್ ಗಾಂಧಿ ಪರಿವಾರ ಗಾಂಧಿ ಪರಿವಾರನ ಅಥವಾ ಗಾಂಧಿ ಪರಿವಾರನ?
ಅವಾಗ ಅದೆಲ್ಲ ಅದೆಲ್ಲ ಹೇಳೋಕ್ಕಾಗಲ್ಲ. ಅವರು ಒಬ್ಬರು ಅವ್ರ ಹಿಸ್ಟ್ರಿನೇ ಬೇರೆ, ಅವ್ರ ಹಿಸ್ಟ್ರಿನೇ ಬೇರೆ.
ಬೇರೆ ಅಂತ ಹೇಳ್ತೀರಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ವಿನಾಯಕ್.
ಸರ್, ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಯಾರು ಅಧಿಕಾರಕ್ಕೆ ಬಂದರೆ ಉತ್ತಮ?
BJP ಬಂದರೆ ಉತ್ತಮ.
ಯಾಕೆ ಸರ್ BJP?
Development ಭಾಳ ಆಗಿದೆ.
ಈಗ 67 ವರ್ಷ congress ಆಡಳಿತ ಮಾಡಿತ್ತು, 10 ವರ್ಷ BJP ಮಾಡಿದೆ, ಕಂಪೇರ್ ಮಾಡೋದಾದರೆ ಸರ್?
ನೀವೇ ನೋಡಿ, GDP ಎಲ್ಲಿ ಹೋಯಿತು, ಮೇಡ್ ಇನ್ ಇಂಡಿಯಾ ಸಿಕ್ಕಾಪಟ್ಟೆ ಡೆವಲಪ್ ಆಗಿದೆ. ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಫಂಡ್ ಆಯಿತು, ಇದು UPI ಆಯಿತು, ಇದಾಯಿತು, ಸಿಕ್ಕಾಪಟ್ಟೆ ಮಾಡಿದ್ದಾರೆ. I mean it is good.
Sir, ಈಗ ಡಿಮಾನಿಟೈಸೇಷನ್ ಆಯ್ತು ಇಂಡಿಯಾದಲ್ಲಿ, ನೋಟ್ ಬ್ಯಾನ್ ಆಗುವಾಗ ಎಲ್ಲರೂ ಬೊಬ್ಬೆ ಹಿಡಿದ್ರು, ಏನು ಹೇಳ್ತೀರಿ ಸರ್?
ಅದು ಒಳ್ಳೆಯದಾಯಿತು.
ಬ್ಲ್ಯಾಕ್ ಮನಿ ಬಂತಂತ ಹೇಳ್ತೀರಾ?
ಹಾಂ, ಜನಸಾಮಾನ್ಯರಿಗೇನು ಕಷ್ಟ ಆಗಲಿಲ್ವಲ್ಲ. ಬರೀ ಕಷ್ಟ ಏನಪ್ಪ, ಬ್ಯಾಂಕಿಗೆ ಹೋಗಿ ದುಡ್ಡು ಚೇಂಜ್ ಮಾಡೋದಷ್ಟೇ.
ಬ್ಲ್ಯಾಕ್ ಮನಿ ಇಟ್ಟವರಿಗೆ ಕಷ್ಟ ಆಯ್ತು ಅಂತ ಹೇಳ್ತೀರಿ, ಜನಸಾಮಾನ್ಯರಿಗೆ ಏನು ತೊಂದರೆ ಆಗಲಿಲ್ಲ.
ಹೌದೌದು, ಅವ್ರಿಗೆ ಏನಿಲ್ಲ, ಏನಾಗಿದೆ ತೊಂದರೆ.
ಈಗ ರಾಜ್ಯದಲ್ಲಿ congress ಗೌರ್ಮೆಂಟ್ ಇದೆ, ಗ್ಯಾರಂಟಿ ಯೋಜನೆಗಳನ್ನೆಲ್ಲ ತಂದಿದ್ದಾರೆ, ಏನು ಹೇಳ್ತೀರಿ ಸರ್?
ಗ್ಯಾರಂಟಿ ಯೋಜನೆ ಅಟ್ what cost? ನಮ್ಮ ಫೈನಾನ್ಷಿಯಲಿ ಎಷ್ಟು ಬರ್ಡನ್ ಆಗತ್ತೆ ಅದಕ್ಕೆ. ಅದು ಯಾರು ಕಟ್ಟೋದು? ನಾವೇ ಕಟ್ಟೋದಲ್ವ. ಟ್ಯಾಕ್ಸ್ಗಳು ಜಾಸ್ತಿ ಆಯಿತು, ರೇಟ್ ಜಾಸ್ತಿ ಆಯಿತು. ಜನಸಾಮಾನ್ಯರಿಗೇನಿದೆ? ಮಿಡ್ಲ್ ಕ್ಲಾಸ್ ಅಂತೂ ಒದ್ದಾಡ್ತಾ ಇದ್ದಾರೆ. ಅಪ್ಪರ್ ಕ್ಲಾಸ್ ಇರೋರಿಗೆ ಅವ್ರಿಗೆ ತೊಂದರೆ ಇಲ್ಲ, ಲೋವರ್ ಕ್ಲಾಸ್ ಇರೋರಿಗೆ ತೊಂದರೆ ಇಲ್ಲ. ತೊಂದರೆ ಆಗೋದೇ ಮಿಡ್ಲ್ ಕ್ಲಾಸಿಗೆ.
ಈಗ ಗ್ಯಾರಂಟಿ ಯೋಜನೆ ಕೊಡ್ತೇನೆ ಅಂತ ಹೇಳಿ ಎಲ್ಲರಿಗೆ ಸಿಗ್ತಿದೆಯಾ ಸರ್?
<laughs> ಏನೋಪ್ಪ, I don't have any idea, ಗೊತ್ತಿಲ್ಲ. ಏನೋ ಸಿಗ್ತಾ ಇಲ್ಲ ಅಂತ ಕೇಳಿದ್ದೀನಿ, ಅಲ್ಲಿ ಇಲ್ಲಿ ಪೇಪ್ರಲ್ಲಿ ನ್ಯೂಸ್ ಬರ್ತಾ ಇರುತ್ತೆ.
ಈಗ ನರೇಂದ್ರ modiji ಅವರ ಆಡಳಿತದ ಬಗ್ಗೆ ಏನು ಹೇಳ್ತೀರಿ ಸರ್?
ಚೆನ್ನಾಗಿದೆ. Is got very good ministers, ಒಳ್ಳೆಯವರಿದ್ದಾರೆ, ಕಲ್ತವರಿದ್ದಾರೆ. They know their job.
ಎಲ್ಲಿಯಾದರೂ ನರೇಂದ್ರ modi ಬದಲಾಗಿ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆದರೆ ಒಂದು ದೇಶದ ಚಿತ್ರಣ ಹೇಗಿರ್ಬೋದು?
ಏನೂ ಇರಲ್ಲ, ಎಲ್ಲ ಕೊಳ್ಳೆ ಹೊಡೆದು ಹಾಳಾಗಿ ಹೋಗತ್ತೆ ದೇಶ.
ಮುಂಚೆ ಏನಿತ್ತು ಹಂಗೆ ಆಗತ್ತೆ.
ಅಂದರೆ ಮೊದಲಿದ್ದ ಪರಿಸ್ಥಿತಿಗೆ ಹೋಗ್ತೇವೆ ಅಂತ ಹೇಳಿ.
ಹೌದು ಹೌದು ಹೌದು
ಈಗ ನರೇಂದ್ರ modi ಅವರು ಹೇಳಿದ್ದಾರೆ, ನಮ್ಮ ಭಾರತವನ್ನು ಎಕನಾಮಿಕಲ್ಲಿ ಮೂರನೇ ಪ್ಲೇಸ್ಗೆ ತಂದು ನಿಲ್ಲಿಸ್ತೇವೆ ಅಂತ ಹೇಳಿ.
ಹೌದು ಹೌದು ಹೌದು, ಡೆಫ್ನೆಟ್ಲಿ ಮಾಡ್ತಾರೆ. ಎಲ್ಲೋ ಇದ್ದದ್ದು ಈಗ 5ನೇ ಪ್ಲೇಸಿಗೆ ಬಂದಿದೆ. ಡೆಫ್ನೆಟ್ಲಿ ಈಗ ನಡೀತಾ ಇರೋ ಎಲ್ಲ ಇದನ್ನು ನೋಡಿದರೆ ಮುಂದೆ ಬಂದೇ ಬರುತ್ತೆ.
ನರೇಂದ್ರ modi ಅವರ ಟರ್ಮೇ ಮುಂದುವರಿಲಿ ಅಂತ ಹೇಳ್ತೀರಿ, ಅವರೇ ಬೇಕು ಅಂತ ಹೇಳ್ತೀರಿ.
ಹೌದು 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 ಹೌದು, ಮುಂದೆ ಇಂಡಿಯಾನೇ will be power throughout the world.
ಇಡೀ ವಿಶ್ವಗುರು ಆಗ್ತದೆ ಭಾರತ ಅಂತ ಹೇಳ್ತೀರಿ, ಭಾರತ ವಿಶ್ವಗುರು.
ಹೌದು ಹೌದು, ಆಗಲಿ ಹಾಗೇ ಆಗತ್ತೆ ಡೆಫ್ನೆಟ್ಲಿ. ಹೌದು ಹೌದು ಹೌದು.
ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಯಾರು ಪ್ರಧಾನಮಂತ್ರಿ ಆದರೆ ಉತ್ತಮ?
ಹಾಂ, ಹೌದು ಹೌದು. ಈ ಪ್ರೆಸೆಂಟ್ ಇವಾಗ ನರೇಂದ್ರ modi ಅವರೇ ಬೆಟರ್. ಇವಾಗ ಇರೋ ನಮ್ಮ ಸಂಪ್ರದಾಯ, ನಮ್ಮ ಇದು ಅದಕ್ಕೋಸ್ಕರ ಅಷ್ಟೆ.
ಈಗ 67 ವರ್ಷ congress ಆಡಳಿತ ಮಾಡಿತ್ತು, 10 ವರ್ಷದಿಂದ bjp ಆಡಳಿತ ನಡೆಸಿದೆ.
ಹೌದೌದು. ಹಾಂ ಹಾಂ ಹಾಂ.
ಕಂಪೇರ್ ಮಾಡೋದಾದ್ರೆ ಸರ್ ಇಬ್ಬರ ಕೆಲಸವನ್ನು?
ಇಬ್ಬರು ಕೆಲಸದಲ್ಲಿ ಇದ್ದರೆ bjp ನಮ್ಮ ಇದರಲ್ಲಿ ದೇಶ ಚೆನ್ನಾಗಿ GST ಎಲ್ಲ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಬಟ್ ಇದು congress ಲ್ಲಿ ಸ್ವಲ್ಪ ಕರಪ್ಷನ್ಸ್ ಇದೆ, ಇದರಲ್ಲಿ ಕರಪ್ಷನ್ಸ್ ಇದೆ ಸ್ಟಿಲ್.
ಕರಪ್ಷನ್ಸ್ ಇದೆ ಅಂತ ಹೇಳ್ತೀರಿ. ಈಗ ರಾಜ್ಯದಲ್ಲಿ congress ಗೌರ್ಮೆಂಟ್ ಇದೆ, ಗ್ಯಾರಂಟಿ ಯೋಜನೆಗಳನ್ನೆಲ್ಲ ತಂದಿದ್ದಾರೆ, ಏನು ಹೇಳ್ತೀರಿ ಸರ್?
ಹೌದೌದು, ತಂದಿದ್ದಾರೆ. ಹೌದೌದು. ಫ್ರೀ ಸ್ಕೀಮ್ಸು ಇಡಬಾರ್ದು. ಆದಷ್ಟು ಕಷ್ಟಪಟ್ಟು ಜನ ಕಷ್ಟಪಟ್ಟು ಸಂಪಾದನೆ ಮಾಡಬೇಕು ಹೊರತು ಫ್ರೀ ಸ್ಕೀಮ್ಸು ಇಡಬಾರ್ದು. ಅವರು ಕೆಲಸ ಮಾಡೋದಕ್ಕೆ ಅವ್ರಿಗೆ ಒಂದು ಆಸ್ಪದನೆ ಮಾಡಿಕೊಡ್ಬೇಕು ಅಷ್ಟೇ. ಅದಂದರೆ
ಈಗ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಸಹ congress ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಕೊಟ್ಟರೆ ಜನ congress ಗೆ ಮತ ನೀಡ್ತಾರ?
ಹೇಳೋಕ್ಕಾಗಲ್ಲ. ಜನರ ಒಪಿನಿಯನ್ ಹೇಗೆ ಅಂತ ಹೆಂಗೆ ಗೊತ್ತಾಗುತ್ತಲ್ವ. ಇವಾಗ ಲಾಸ್ಟ್ ಟೈಮು BJPನೇ ಬರುತ್ತೆ ಅಂತ ತುಂಬ ಜನ ಹೇಳ್ಕೊಂಡಿದ್ರು. ಈಗ ಪ್ರೆಸೆಂಟು ಇವಾಗ ಇದು congress ಬಂತು, ಆ ಥರಪ್ಪ. ಹ್ಞೂ
ಈಗ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಲಾಲು ಪ್ರಸಾದ್ ಯಾದವ್ ಅವರು ನರೇಂದ್ರ modi ಅವರಿಗೊಂದು ಮಾತು ಹೇಳಿದ್ದಾರೆ, ನರೇಂದ್ರ modi ಅವರಿಗೆ ಪರಿವಾರ ಇಲ್ಲ, ಕುಟುಂಬ ಇಲ್ಲ, ಫ್ಯಾಮಿಲಿ ಬಿಟ್ಟವರು ಅಂತೇಳಿ. ಈಗ ಅದು ಟ್ರೆಂಡ್ ಆಗ್ತಿದೆ. ಯಾವ ಥರ ಅಂತೇಳಿ ಎಲ್ಲ ಪೊಲಿಟಿಷಿಯನ್ಸ್ ಅವರ ಹೆಸರು ಮುಂದೆ modi ಕಾ ಪರಿವಾರ ಅಂತೇಳಿ ಹೇಳಿ ಹೆಸರು ಹಾಕ್ತಿದ್ದಾರೆ.
ಹಾಂ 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 ಹಾಂ,
modi ಹೇಳಿದ್ದಾರೆ 140 ಕೋಟಿ ಭಾರತೀಯರೇ ನಮ್ಮ ಪರಿವಾರ ಅಂತೇಳಿ.
ಕರೆಕ್ಟ್ ಅದು. ಯಾಕಂದರೆ ಈಗ ಅದು ಅವರ ಮನೆ, ಅವರ ಒಂದು ಕುಟುಂಬ ಇದ್ದಾಗಲ್ವ. ನಮ್ಮ ದೇಶ ಹೇಗೋ ಅವರು ನಮ್ಮ ದೇಶಕ್ಕೆ ಅವರ ಒಂದು ಕುಟುಂಬದ ಹಿರಿಯ ವ್ಯಕ್ತಿಯವರು ಅವರು. ಅದಕ್ಕೋಸ್ಕರ ಅವರು ಒಪಿನಿಯನ್ is okay. ಆ ಥರ
ನಿಮ್ಮ ಪ್ರಕಾರ ನರೇಂದ್ರ modi ಅವರ ಟರ್ಮೇ ಕಂಟಿನ್ಯೂ ಆಗಲಿ ಅಂತ ಹೇಳ್ತೀರಿ.
ಕಂಟಿನ್ಯೂ ಆದರೆ ಸಮ್ವಾಟ್ ಬೆಟರ್.
ಏನು ಎಕ್ಸ್ಪೆಕ್ಟ್ ಮಾಡ್ತೀರಿ ಮುಂಬರುವ ಲೋಕಸಭಾ ಚುನಾವಣೆ?
ಮುಂಬರುವ ಎಲೆಕ್ಷನಲ್ಲಿ ಇದು ಕರೆಕ್ಟಾಗಿ ಹೇಳೋಕ್ಕಾಗಲ್ಲ, but BJP is okay, majority ಬರ್ಬೋದು ಅಂತ.
majority ಬರ್ಬೋದು. ನಿಮ್ಮ ಒಂದು ಗೆಸ್ ಪ್ರಕಾರ ಎಷ್ಟು ಸೀಟ್ ಹೊಡಿಬೋದು?
ಗೆಸ್ ಪ್ರಕಾರ ಔಟ್ ಆಫ್ 540 ಸೀಟ್ಸು, ಅದರಲ್ಲಿ ಒಂದು 300 seats guarantee,
last time 303 ಬಂದಿದೆ.
303. ಬಟ್ ಮಿಕ್ಕಿದ್ದು ಸ್ಟೇಟ್ಸು ಸೌತಲ್ಲಿ ಹೇಳೋಕ್ಕಾಗಲ್ಲ.
ಈಗ ನರೇಂದ್ರ modi ಅವರು 400 ಅಂತ ಹೇಳಿದ್ದಾರೆ, 400 ಪ್ಲಸ್ ಅಂತೇಳಿ.
ಹಾಂ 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 ಹಾಂ. ಇವಾಗ ನೋಡಿ, ತಮಿಳ್ನಾಡು ಅಲ್ಲಿ ಕೆಲವು ಸೀಟ್ಸ್ ಹೇಳೋಕ್ಕಾಗಲ್ಲ, ಕರ್ನಾಟಕ ಅಲ್ಲಿ ಒಂದು 50%, ಒಂದು ಕೇರಳ ಅಲ್ಲಿ ಕೂಡ ಡೌಟು.
ಲಾಸ್ಟ್ ಟೈಮ್ ಎಲೆಕ್ಷನಲ್ಲಿ ಕರ್ನಾಟಕದಲ್ಲಿ ಬಂದದ್ದು ಒಂದು ಸೀಟು,
ಹೌದೌದು. <laughs> ಸೊ ಈ ಸಲ so we can expect up to ಒಂದು ಅದು 300ರಿಂದ 350, 350.
350 ಅಂತ ಹೇಳಿ.
ಇನ್ನು ಕೊಯಿಲಿಷನ್ ಗೌರ್ಮೆಂಟು ಸ್ವಲ್ಪ ಇದು ಬರ್ಬೋದು ಅಂತ.
ಸರ್, ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಯಾರು ಅಧಿಕಾರಕ್ಕೆ ಬಂದರೆ ಉತ್ತಮ?
ಹೌದು, ಈಗ ನಮ್ಮ ಇಂಡಿಯಾದಲ್ಲಿ ಒಂದು ಸಮರ್ಥ ಫುಲ್ ನಾಯಕತ್ವ ಅಂದರೆ ನರೇಂದ್ರ ಮೋದಿಯವರೇ. ನರೇಂದ್ರ ಮೋದಿಯವರಿಗೆ ಪರ್ಯಾಯವಾಗಿ ಯಾವುದೇ ನಾಯಕತ್ವ ನಮ್ಮ ಇಂಡಿಯಾದಲ್ಲಿ ನಮಗೆ ಏನು ಬಂದು ಕಾಣ್ತಾ ಇಲ್ಲ ಈ ನಡುವೆ.
ನರೇಂದ್ರ modi ಅವರ ಟರ್ಮಿಗಿಂತ ಮೊದಲು congress ಗೌರ್ಮೆಂಟ್ ಇತ್ತು, ಸುಮಾರು 67 ವರ್ಷ congress ಗೌರ್ಮೆಂಟ್ ಇತ್ತು.
ಹಾಂ, ಹೌದು, ಹಾಂ, ಹೌದು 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 ಹೌದು.
10 ವರ್ಷದಿಂದ bjp ಇದೆ. ಕಂಪೇರ್ ಮಾಡೋದಾದರೆ ಸರ್,
ಕಂಪೇರ್ ಮಾಡೋದಿದ್ರೆ bjp ಸರ್ಕಾರನೇ ಉತ್ತಮವಾಗಿದೆ. ಯಾಕಂದರೆ ಈ ಬೆಲೆ ಏರಿಕೆ ಎಲ್ಲ ಈಗ ನಾವೇನು ಅಂದು ನೋಡ್ತಾ ಇದ್ದೀವಿ ಇತ್ತೀಚಿನ ದಿನಗಳಲ್ಲಿ, ಇದು ನಮಗೆ ಅಂದಿನ ಫುಲ್ congress ಸರ್ಕಾರ ಇದ್ದಾಗಲೇ ನಮಗೆ ಅನುಭವ ಆಗಿತ್ತು. ಈಗ ಒಂದು bjp ಸರ್ಕಾರದಿಂದ ನಾವೊಂದು ಏನು ಅಂದರೆ ಒಂದು ಪರಿಹಾರ ಏನು ಅಂದರೆ ಒಂದು ಪುಟ್ಟ ನೆಮ್ಮದಿ, ಅಂದರೆ ಕಂಫರ್ಟೇಬಲ್ ಅಂತ ಏನು ದೊಡ್ಡ ಒಂದು ರಾಮರಾಜ್ಯ ಇಲ್ಲದೇ ಇದ್ದರೂ ಕೂಡ ಒಂದು ಏನೋ ಒಂದು ಕಂಫರ್ಟ್ ಝೋನಲ್ಲಿ ಇದ್ದೀವಿ ನಾವೀಗ ಅಂತ.
ಈಗ ರಾಜ್ಯದಲ್ಲಿ congress ಗೌರ್ಮೆಂಟ್ ಇದೆ, 5 ಗ್ಯಾರಂಟಿ ಯೋಜನೆಗಳನ್ನೆಲ್ಲ ತಂದಿದ್ದಾರೆ.
ಹೌದು,
ಇದು ಎಲ್ಲರಿಗೆ ಸಿಗ್ತಿದೆಯಾ ಸರ್?
ತಂದಿದ್ದಾರೆ, ಕರೆಕ್ಟ್. ಎಲ್ಲರಿಗೂ ಸಿಗ್ತಾ ಇದೆ. ಈಗ ಅದಾಗೋಯ್ತು. ಈಗ ಈಗ ಐದು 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 ಗ್ಯಾರಂಟಿ ಯೋಜನೆಗಳನ್ನು ತಂದರು, ಅನುಷ್ಠಾನ ಮಾಡಿದರು, ಅದರದ್ದು ಕತೆ ಮುಗೀತು. ಆದರೆ ಅದನ್ನೇ ಇದು ಇಟ್ಕೊಂಡು ಇವರು ಮುಂದೆ ಅದನ್ನು ಎಳೆ ಬೇಯಿಸ್ಕೋಬಾರ್ದು ಅಷ್ಟೇ ಉದ್ದೇಶ. ಈಗ ಅದನ್ನು ಹೇಳಿದ್ರು, ತಂದರು, ಮಾಡಿದ್ರು, ಎಷ್ಟೋ ಜನರಿಗೆ ಸಿಕ್ತು, ಎಷ್ಟೋ ಜನರಿಗೆ ಸಿಗಲಿಲ್ಲ, ಅದ್ರ ಕತೆ ಆಯ್ತು.
ಈಗ
ಇವಾಗ ಈಗ ಫುಲ್ ಗ್ಯಾರಂಟಿಯ ಯುಗ ಮುಗೀತು. ಇನ್ನೇನಿದ್ರು ಇವರು ಹೊಸದು ಲೋಕಸಭೆ ಚುನಾವಣೆಗೆ ಹೊಸದೇನಾದರೂ ಒಂದು ಇವ್ರು ಇದು ಮಾಡ್ಕೋಬೇಕೀಗ.
ಅಂದರೆ ಇದೇ ಥರ ಫ್ರೀ ಫ್ರೀ ಕೊಡಬೇಕು ಅಂತ ಹೇಳ್ತೀರಿ,
ಅಲ್ಲಲ್ಲ, ಆ ಥರದ್ದಲ್ಲ. ಈಗ ಆ ಥರದ್ದು ಈಗ ಜನರಿಗೆ ಬೇಕಾಗುವಂಥ, ಈಗ ನೋಡಿ ಬೆಂಗಳೂರಲ್ಲಿ ಫುಲ್ ನೀರಿನ ಸಮಸ್ಯೆ ಇದೆ, ಫುಲ್ ಟ್ರಾಫಿಕ್ ಸಮಸ್ಯೆ ಇದೆ, ಉದ್ಯಮಗಳಲ್ಲಿ ಸರಿಯಾದ ಒಂದು ಮಾರ್ಕೆಟಿಂಗು ಮ್ಯಾನೇಜ್ಮೆಂಟು ಸರಿಯಾದ ಒಂದು ಪ್ರೋತ್ಸಾಹ ಬಂದು ಸಿಗ್ತಾ ಇಲ್ಲ. ಅದ್ರ ಕಡೆಗೆ ಇವರು ಇದು ನೋಡಬೇಕೀಗ. ಈಗ 5 ಗ್ಯಾರಂಟಿ ಕೊಟ್ಟರು ಅಂತೇಳಿ ಅದೇ 5 ಗ್ಯಾರಂಟಿ ಇಟ್ಕೊಂಡು ಒಂದು 50 ವರ್ಷ ತನಕ ಅದೇ ಹೇಳ್ತಾ ಇರೋದಲ್ಲ. 5 ಗ್ಯಾರಂಟಿಗಳ ಕತೆ ಆಯಿತು. ಈಗ ಈಗ ಮುಂದಿನ ನಿಮಗೆ ಲೋಕಸಭಾ ಚುನಾವಣೆಗೆ ಇದೇನು ಅಜೆಂಡಾ ನಿಮ್ಮದು, ಅದು ಬರಬೇಕೀಗ ಹೊಸ್ತು. ನಮ್ಮ ರಾಜ್ಯ ಸರ್ಕಾರದಲ್ಲಿರುವಂಥ ಒಂದು congress ಹೇಳಬೇಕೀಗ. ಈಗ ಲೋಕಸಭಾ ಚುನಾವಣೆಯಲ್ಲಿ ಇಂಥದ್ದು ನಮ್ಮದು ಮ್ಯಾನಿಫೆಸ್ಟೋ ಇದೆ ಅಂತ ಹೇಳ್ಬಿಟ್ಟು. ಈಗ 5 ಗ್ಯಾರಂಟಿ ಹಿಡ್ಕೊಂಡು ಈಗ ಈಗ ಇವರ ಅಪ್ಪ ಮಕ್ಕಳು ಹೇಗೆ ಕುಟುಂಬ ರಾಜಕಾರಣವನ್ನೇ ಮುಂದುವರಿಸ್ತಾರೋ ಆ ಥರ ಅದು 5 ಗ್ಯಾರಂಟಿಗಳ ಕತೆ ಮುಗೀತು ಇವಾಗ. ಈಗ ಇವ್ರದ್ದೇನಂತ ಹೊಸದಂತ ಹೇಳ್ಬೇಕು ಇವರು.
ಹೊಸದೇನು ಅಂತ ಹೇಳ್ಬೇಕು.
ಹೌದೌದು.
ಈಗ ನರೇಂದ್ರ modi ಅವರ ಟರ್ಮೇ ಮುಂದುವರಿಲಿ ಅಂತ ಹೇಳ್ತೀರಿ.
ಅಲ್ಲ, ಇದು ನರೇಂದ್ರ modi ಯಾವ್ದಾದ್ರು ಬೇರೆ ಪರ್ಯಾಯ ಇದ್ದರೆ ನೀವು ಹೇಳಿ ಹೇಳಿ ನನಗೆ. ಪರ್ಯಾಯವಾಗಿ ಸದ್ಯಕ್ಕೆ ನಮಗೆ ಒಂದು ಯಾರೂ ಕಾಣ್ತಾ ಇಲ್ಲ. ಈಗ ಈಗ ಈ ಇಂಡಿಯಾ ಅಂತ ಹೇಳ್ತಾ ಇದ್ದಾರೆ, ಎಷ್ಟೋ ಜನ ಸೇರ್ತಾರೆ ಬಿಡ್ತಾರೆ, ಸೇರ್ತಾರೆ ಬಿಡ್ತಾರೆ. ಒಂದು ಗಟ್ಟಿಯಾದ, ಒಂದು ನಿಶ್ಚಲವಾದ, ಒಂದು ದೃಢವಾದ ಪರ್ಯಾಯ ನೀವು ಇಂಥವ್ರು ಅಂತೇಳಿ ಹೇಳಿದ್ರೆ ನಾನು ಹೇಳ್ಬೋದು ಅವರ ಇವರ ಅಂತ ಹೇಳಿಬಿಟ್ಟು.
ಈಗ ಇಂಡಿಯಾ ಗಠಬಂಧನ ಅದೇ ಗಟ್ಟಿ ಇಲ್ಲ ಅಂತ ಹೇಳ್ತೀರಿ.
ಹಾಂ, ಇಂಡಿಯಾ ಗಠಬಂಧನದಲ್ಲಿ ಆ ಇಂಡಿಯಾ ಗಠಬಂಧನದ ಫುಲ್ ನಾಯಕರಿಗೆ ಮುಂದಿನ ಪ್ರಧಾನಮಂತ್ರಿ ಯಾರು, ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಹೇಳುವಂಥ ಒಂದು ಅವಕಾಶನೇ ಇಲ್ಲ. ಈಗ ಮನೆಯ ಯಜಮಾನನೇ ಯಾರು ಅಂತ ಗೊತ್ತಾಗದ ಮೇಲೆ ಈ ಮನೆ ಇರ್ಲಿಕ್ಕಾಯಿನ ಅವನ ಕೈಗೆ ನೀವು ಇದು ಹೆಂಗೆ ಕೊಡ್ತೀರ ಹೇಳಿ ಅಲ್ವಾ? ಈಗ ಒಬ್ಬ ಮನೆ ಇವನು ಯಜಮಾನ ಆಗ್ತಾನೆ ಅಂತ ಹೇಳಿದ್ರೆ ಅವನ ಕೈಗೆ ನಾವು ಕೀಲಿ ಕೈ ಕೊಡ್ಬೋದು. ಈಗ ಮನೆಯ ಯಜಮಾನರೇ ಇಲ್ಲ, ಮನೆಯ ಕುಟುಂಬದ ಸದಸ್ಯರು ಒಂದೆರಡು ದಿನ ಇರ್ತಾರೆ, ಒಂದೆರಡು ದಿನ ಆಚೆ ಹೋಗ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಇದು ಮಾಡ್ಲಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ.
ಹಾಂ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.